ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಮ್ಮ bengaluru bulls ಮತ್ತು ಯು ಪಿ ಯೋಧಾಸ್ನ ಸ್ಟಾರ್ಟಿಂಗ್ ಸೆವೆನ್ ಅನ್ನು ಕಂಪೇರ್ ಮಾಡಲಿಕ್ಕೆ ಇದ್ದೇವೆ. ಹೌದು ಫ್ರೆಂಡ್ಸ್, ಯು ಪಿ ಯೋಧಾಸ್ ಅಂತೂ ಈ ಬಾರಿಯ ಪಿ ಕೆ ಎಲ್ ತುಂಬಾ ಬ್ಯಾಲೆನ್ಸ್ಡ್ ಆಗಿ ಕಾಣಿಸ್ತಾ ಇದೆ. ಯು ಪಿ ಯೋಧಾಸ್ನ ರೇಟಿಂಗ್ ಮತ್ತು ಡಿಫೆಂಡಿಂಗ್ ಯೂನಿಟ್ ತುಂಬಾನೇ ಸ್ಟ್ರಾಂಗ್ ಇದ್ದು ಈ ಬಾರಿಯ one of the top team ಅಂತಾನೆ ಹೇಳಬಹುದು. ಆದರೂ ನಾವು ಇಂದಿನ ಈ ವಿಡಿಯೋದಲ್ಲಿ ನೋಡೋಣ, ನಮಗೆ on the paper Bengaluru Bulls ಮತ್ತು ಯು ಪಿ ಯೋಧಾಸ್ನ ಕಂಪ್ಯಾರಿಸನ್ ಅಲ್ಲಿ ಯಾವ ತಂಡ ಹೆಚ್ಚು ಬಲಿಷ್ಠವಾಗಿ ಕಾಣಿಸ್ತಾ ಇದೆ ಅಂತ. ಹಾಗಾದ್ರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ಮೊದಲಿಗೆ ನಾನು ಈ ಕಂಪ್ಯಾರಿಸನ್ ರೂಲ್ಸ್ ಅನ್ನು ಹೇಳಬೇಕಾದರೆ, ನಾನು ಎರಡೂ ತಂಡದ ಸ್ಟಾರ್ಟಿಂಗ್ ಸೆವೆನ್ ಅನ್ನು ನಾಲ್ಕು ಭಾಗಕ್ಕೆ ಡಿವೈಡ್ ಮಾಡಿದ್ದೇನೆ. ಅದು ಬಂದ್ಬಿಟ್ಟು ಕಾರ್ನರ್, ಲೆಫ್ಟ್ ಮತ್ತು ರೈಟ್ ಇನ್ ಆಟಗಾರರು, ಆಮೇಲೆ ಕವರ್ಸ್, ಅಂತಿಮದಲ್ಲಿ ಸೆಂಟರ್ ರೇಡರ್. ಮತ್ತೆ ಪ್ರತಿ ಹಂತದ ವಿನ್ನರ್ಗೆ ಒಂದು ಒಂದು ಪಾಯಿಂಟ್ ಸಿಗಲಿದ್ದು, ಅಂತಿಮದಲ್ಲಿ ಯಾವ ತಂಡದ ಬಳಿ ಹೆಚ್ಚು ಪಾಯಿಂಟ್ಸ್ ಇರುತ್ತೆ ಆ ತಂಡವೇ ವಿಜೇತವಾಗಲಿದೆ. ಹಾಗಾದರೆ ಮೊದಲಿಗೆ ನಾವಿಲ್ಲಿ ಈ ಎರಡೂ ತಂಡದ ಕಾರ್ನರ್ ಆಟಗಾರರನ್ನು ಕಂಪೇರ್ ಮಾಡೋದಾದ್ರೆ, ನಮಗೆ bengaluru bulls ಪರವಾಗಿ ಕಾರ್ನರ್ ಆಟಗಾರರಾಗಿ ರೈಟಲ್ಲಿ ಯೋಗೇಶ್ ದಯ್ಯ ಮತ್ತು ಲೆಫ್ಟಲ್ಲಿ ಅಂಕುಶ್ ರಾಠಿಯನ್ನು ನೋಡಲಿಕ್ಕೆ ಸಿಗುತ್ತಾರೆ. ಇನ್ನೊಂದು ಕಡೆ ಯು ಪಿ ಯೋಧಾಸ್ ಪರವಾಗಿ ನಮಗೆ ಕಾರ್ನರ್ ಆಟಗಾರರಾಗಿ ರೈಟಲ್ಲಿ ಹಿತೇಶ್ ಮತ್ತು ಲೆಫ್ಟಲ್ಲಿ ಸುಮಿತ್ ಸಾಂಗ್ವಾನ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಸೊ ಇಲ್ಲಿ ಅಂತೂ ಎರಡು ತಂಡದ ಕಾರ್ನರ್ ಆಟಗಾರರು ತುಂಬಾನೇ ಬಲಿಷ್ಠವಾಗಿದ್ದಾರೆ. ಈ ನಾಲ್ಕು ಮಂದಿಗೆ ಕೂಡ ಪಿ ಕೆ ಎಲ್ ಅಲ್ಲಿ ತುಂಬಾನೇ ಎಕ್ಸ್ಪೀರಿಯನ್ಸ್ ಇದ್ದು ಕಳೆದ ಸೀಸನ್ ಅಲ್ಲಿ ಅಂತೂ ತುಂಬಾನೇ ಒಂದು ಅದ್ಭುತವಾದ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದರು. ಹಾಗಾಗಿ ಇಲ್ಲಿ ಯಾವುದೇ ತರದೊಂದು ಕಂಪ್ಯಾರಿಸನ್ ಇಲ್ಲ, ಯಾಕೆಂದ್ರೆ ಇವರೆಲ್ಲರೂ ಕೂಡ ಒಬ್ಬರಿಗಿಂತ ಒಬ್ಬರು ಬೆಟರ್ ಆಟಗಾರರು. ಹಾಗಾಗಿ ನಾನು ಈ ಪಾಯಿಂಟ್ ಅನ್ನು ಈ ಎರಡೂ ತಂಡಕ್ಕೆ ಒಂದು ಒಂದಾಗಿ ಸೇಮ್ ಆಗಿ ಡಿವೈಡ್ ಮಾಡುತ್ತೇನೆ. ಹಾಗಾದ್ರೆ ನಾವಿಲ್ಲಿ ಪಾಯಿಂಟ್ಸ್ ನೋಡೋದಾದ್ರೆ bengaluru bulls ಇದು ಕೂಡ ಒಂದು ಪಾಯಿಂಟ್ ಇದೆ ಮತ್ತು ಯು ಪಿ ಯೋಧಾಸ್ ಅವರಿಗೆ ಕೂಡ ಒಂದು ಪಾಯಿಂಟ್ ಆಗಿದೆ. ಆಮೇಲೆ ಈಗ ನಾವು ಈ ಎರಡೂ ತಂಡಗಳ ಇನ್ ಆಟಗಾರರನ್ನು ಕಂಪೇರ್ ಮಾಡೋಣ. ನಮಗೆ bengaluru bulls ಪರವಾಗಿ ಇನ್ ಆಟಗಾರರಾಗಿ ರೈಟಲ್ಲಿ ಪಂಕಜ್ ಠಾಕೂರ್ ಮತ್ತು ಲೆಫ್ಟಲ್ಲಿ ಆಶೀಶ್ ಮಲಿಕ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಅದೇ ಇನ್ನೊಂದು ಕಡೆ ಯು ಪಿ ಯೋಧಾಸ್ ಪರವಾಗಿ ನಮಗೆ ರೈಟಲ್ಲಿ ಭವಾನಿ ರಾಜ್ಪೂತ್ ಮತ್ತು ಲೆಫ್ಟಲ್ಲಿ ಗುಮ್ಮನ್ ಸಿಂಗ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಇಲ್ಲಿ ಕೂಡ ಫ್ರೆಂಡ್ಸ್, ಯು ಪಿ ಯೋಧಾಸ್ನ ಇಬ್ಬರು ರೈಡರ್ಗಳು ಕೂಡ ಪಿ ಕೆ ಎಲ್ ತುಂಬಾನೇ ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿದ್ದಾರೆ. ಭವಾನಿ ರಾಜ್ಪೂತ್ ಅವರು ಕಳೆದ ಬಾರಿ ಇಪ್ಪತ್ತೆರಡು ಪಂದ್ಯದಲ್ಲಿ ನೂರ ಐವತ್ತಾರು ರೇಟ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದರು. ಇನ್ನೊಂದು ಕಡೆ ಗುಮನ್ ಸಿಂಗ್ ಅವರು ಕೂಡ ಕಳೆದ ಬಾರಿ ಇಪ್ಪತ್ತೆರಡು ಪಂದ್ಯದಲ್ಲಿ ನೂರ ಅರವತ್ತೊಂದು ರೇಟ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದು ಇಬ್ಬರು ಕೂಡ ಈಕ್ವಲ್ ಆದಂತಹ ಒಂದು ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದರು. ಆದರೆ ಇನ್ನೊಂದು ಕಡೆ ಬೆಂಗಳೂರು ಬುಲ್ಸ್ನ ಇಬ್ಬರು ರೇಡರ್ಗಳಿಗೆ ಕೂಡ ಪಿ ಕೆ ಎಲ್ ಅಷ್ಟೇನು ಎಕ್ಸ್ಪೀರಿಯನ್ಸ್ ಇಲ್ಲ. ಅಂದರೆ ಈ ಇಬ್ಬರು ಆಟಗಾರರು ಕಳೆದ ಬಾರಿ ಪಿ ಕೆ ಎಲ್ ಹೇಳಿಕೊಳ್ಳುವಷ್ಟು ಪಂದ್ಯವನ್ನು ಆಡಲಿಲ್ಲ. ಹಾಗಾಗಿ ಯು ಪಿ ಯೋಧಾಸ್ ಮತ್ತು ಬೆಂಗಳೂರು ಬುಲ್ಸ್ನ ರೇಡಿಂಗ್ ಮಧ್ಯೆ ಯಾವುದೇ ತರಹದ ಒಂದು ಕಂಪ್ಯಾರಿಸನ್ ಇಲ್ಲ. ಈ ಪಾಯಿಂಟ್ ಅಂತೂ ಕ್ಲಿಯರ್ ಆಗಿ ಇಲ್ಲಿ ಯು ಪಿ ಯೋಧಾಸ್ಗೆ ಸೇರುತ್ತೆ. ಸೊ ನಾವಿಲ್ಲಿ ಟೋಟಲ್ ಪಾಯಿಂಟ್ಸ್ ಅನ್ನು ನೋಡೋದಾದ್ರೆ bengaluru bulls ಪರವಾಗಿ ಒಂದೇ ಪಾಯಿಂಟ್ ಇದೆ, ಆದರೆ ಯು ಪಿ ಯೋಧಾಸ್ ಪರವಾಗಿ ಎರಡು ಪಾಯಿಂಟ್ ಆಗಿದೆ. ಹಾಗಾದ್ರೆ ಫ್ರೆಂಡ್ಸ್, ಈಗ ನಾವು ಈ ಎರಡೂ ತಂಡಗಳ ಕವರ್ ಆಟಗಾರರನ್ನು ಕಂಪೇರ್ ಮಾಡೋಣ. ನಮಗೆ bengaluru bulls ಪರವಾಗಿ ಕವರ್ ಆಟಗಾರರಾಗಿ ರೈಟಲ್ಲಿ ಸಂಜಯ್ ದುಲ್ ಮತ್ತು ಲೆಫ್ಟಲ್ಲಿ ಧೀರಜ್ ನಯನ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಅದೇ ಇನ್ನೊಂದು ಕಡೆ ನಮಗೆ ಯು ಪಿ ಯೋಧಾಸ್ ಪರವಾಗಿ ಕವರ್ ಆಟಗಾರರಾಗಿ ರೈಟಲ್ಲಿ ಆಶು ಸಿಂಗ್ ಹಾಗೆಯೇ ಲೆಫ್ಟಲ್ಲಿ ಮಹೇಂದ್ರ ಸಿಂಗ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಸೊ ಗೈಸ್, ಇಲ್ಲಿ ಅಂತೂ ಯು ಪಿ ಯೋಧಾಸ್ನ ಕವರ್ ಆಟಗಾರರ ಬಳಿ ಪಿ ಕೆ ಎಲ್ ತುಂಬಾನೇ ಎಕ್ಸ್ಪೀರಿಯನ್ಸ್ ಇದೆ. ಆದರೆ ಬೆಂಗಳೂರು ಬುಲ್ಸಿನ ಸಂಜಯ್ ದುಲ್ಲನ್ನು ಬಿಟ್ಟು ಧೀರಜ್ ಅವರ ಬಳಿ ಪಿ ಕೆ ಎಲ್ ಅಷ್ಟೇನು ಎಕ್ಸ್ಪೀರಿಯನ್ಸ್ ಇಲ್ಲ. ಬಟ್ ಆದರೂ ಕಳೆದ ಸೀಸನ್ನಲ್ಲಿ ಯು ಪಿ ಯೋಧಾಸ್ನ ಆಶು ಸಿಂಗ್ ಮತ್ತು ಮಹೇಂದ್ರ ಸಿಂಗ್ ಅವರು ಅಷ್ಟೇನು ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಅನ್ನು ಕೊಡಲಿಲ್ಲ. ಆಶು ಸಿಂಗ್ ಅವರು ಕಳೆದ ಬಾರಿ ಕೇವಲ ಮೂವತ್ತೆಂಟು ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದರೆ, ಮಹೇಂದ್ರ ಸಿಂಗ್ ಅವರು ಇಪ್ಪತ್ತೊಂಬತ್ತು ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಅಷ್ಟೇ ಗಳಿಸಿದ್ದರು. ಆದರೆ ಅದೇ ಸಂಜಯ್ ದುಲ್ ಅವರು ಕಳೆದ ಬಾರಿ ಇಪ್ಪತ್ನಾಲ್ಕು ಪಂದ್ಯದಲ್ಲಿ ಐವತ್ತೇಳು ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದು, ಇವರಂತೂ ಒಂದು ತುಂಬಾನೇ ಉತ್ತಮವಾದ ಫಾರ್ಮ್ ಅಲ್ಲಿ ಇದ್ದಾರೆ. ಮತ್ತೆ ಧೀರಜ್ ನಯನ್ ಅವರು ಇನ್ನೂ ಕೂಡ ಪಿ ಕೆ ಎಲ್ ಅಲ್ಲಿ ಒಂದೂ ಕೂಡ ಪಂದ್ಯವನ್ನು ಆಡದೇ ಇದ್ದು ನಾವು ಇವರನ್ನಂತೂ ಕಂಪೇರ್ ಮಾಡಲಿಕ್ಕೆ ಆಗುದಿಲ್ಲ. ಅದಕ್ಕಾಗಿಯೇ ನಾನು ಕರೆಂಟ್ ಫಾರ್ಮ್ ಅನ್ನು ನೋಡಿಕೊಂಡು ಈ ಪಾಯಿಂಟ್ಸ್ ಅನ್ನು ಬೆಂಗಳೂರು ಬುಲ್ಸ್ಗೆ ಕೊಡುತ್ತೇನೆ. ಸೊ ಇಲ್ಲಿ ಟೋಟಲ್ ಪಾಯಿಂಟ್ಸ್ ಬಂದ್ಬಿಟ್ಟು bengaluru bulls ಪರವಾಗಿ ಕೂಡ ಎರಡು ಪಾಯಿಂಟ್ ಇದೆ ಮತ್ತು ಯು ಪಿ ಯೋಧಾಸ್ ಪರವಾಗಿ ಕೂಡ ಎರಡು ಪಾಯಿಂಟ್ ಆಗಿದೆ. ಹಾಗಾದರೆ ನಾವೀಗ ಅಂತಿಮದಲ್ಲಿ ಈ ಎರಡೂ ತಂಡಗಳ ಸೆಂಟರ್ ರೇಡರನ್ನು ಕಂಪೇರ್ ಮಾಡೋಣ. ನಮಗೆ bengaluru bulls ಪರವಾಗಿ ಸೆಂಟರ್ ರೇಡರ್ ಆಗಿ ಆಕಾಶ್ ಸಿಂಧೆ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಅದೇ ಇನ್ನೊಂದು ಕಡೆ ನಮಗೆ ಯು ಪಿ ಯೋಧಾಸ್ ಪರವಾಗಿ ಸೆಂಟರ್ ರೇಡರ್ ಆಗಿ ನಮ್ಮ ಕರ್ನಾಟಕದ ಹುಡುಗ ಗಗನ್ ಗೌಡರ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಇಲ್ಲಿ ನಾವು ಈ ಇಬ್ಬರನ್ನು ಕಂಪೇರ್ ಮಾಡೋದಾದ್ರೆ ಕಳೆದ ಸೀಸನ್ ಪರ್ಫಾರ್ಮೆನ್ಸ್ ಅಲ್ಲಂತೂ ಗಗನ್ ಗೌಡರ್ ಅವರೇ ತುಂಬಾನೇ ಬೆಟರ್ ಆಗಿ ಕಾಣಿಸ್ತಾ ಇದ್ದಾರೆ. ಅಂದರೆ ಇವರು ಕಳೆದ ಬಾರಿ ಹದಿನೆಂಟು ಪಂದ್ಯವನ್ನು ಆಡಿದ್ದು ನೂರ ನಲವತ್ತಾರು ರೇಡ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದರು. ಅದು ಕೂಡ ಒಂದು ಅರವತ್ತೊಂಬತ್ತರ ಸಕ್ಸಸ್ ರೇಟ್ ಜೊತೆಗೆ. ಆದರೆ ನಮ್ಮ ಆಕಾಶ್ ಸಿಂಧೆ ಅವರು ಕಳೆದ ಬಾರಿ ಹತ್ತೊಂಬತ್ತು ಪಂದ್ಯದಲ್ಲಿ ತೊಂಬತ್ಮೂರು ರೇಡ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದು, ಇವರ ಸಕ್ಸಸ್ ರೇಟ್ ಕೇವಲ ನಲವತ್ತಾರು ಪರ್ಸೆಂಟ್ ಅಷ್ಟೇ ಇತ್ತು. ಆದರೂ ನಾವು ಈ ಬಾರಿ ಹೇಳೋಕ್ಕಾಗಲ್ಲ ಯಾವೊಬ್ಬ ಆಟಗಾರ ಯಾವ ಥರದೊಂದು ಪರ್ಫಾರ್ಮೆನ್ಸ್ ಅನ್ನು ಕೊಡಬಹುದಂತ. ಯಾಕೆಂದರೆ ಆಕಾಶ್ ಸಿಂಧೆ ಅವರು ಈ ಬಾರಿ ಕ್ಯಾಪ್ಟನ್ ಆಗಲಿದ್ದು ಇವರೊಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಡುವ ನಿರೀಕ್ಷೆ ಇದೆ. ಅದಕ್ಕಾಗಿ ನಾನು ಈ ಪಾಯಿಂಟ್ ಅನ್ನು ನಿಮಗೇನೆ ಬಿಡುತ್ತೇನೆ. ನೀವೇ ಡಿಸೈಡ್ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಈ ಇಬ್ಬರ ಮಧ್ಯೆ ಈ ಪಾಯಿಂಟ್ ಯಾರಿಗೆ ಸೇರಬೇಕಂತ. ನಾನು ಈ ವಿಡಿಯೋದಲ್ಲಿ ಯಾರು ಫಸ್ಟ್ ಕಾಮೆಂಟ್ ಮಾಡ್ತಾರೆ ಅವರ ಕಮೆಂಟ್ ಅನ್ನು ಪಿನ್ ಮಾಡಿ ಇಡುತ್ತೇನೆ. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.